ಏ ಬಿಡು ಹಾ
ಏ, ಇರೋ ಇರೋ ನೀನು ಒಂದ್ ಸ್ವಲ್ಪ ಬೆಳಕು ಬೆಳಕು ಕಾಣ್ತಿದ್ಯಾ
बच्चा बच्चा स्मॉल
ಓಕೆ ಓಕೆ
ಹಾಂ
पिक्चर बहुत अच्छा है
ಪಿಕ್ಚರ್ ಪಿಕ್ಚರ್ ಎಲ್ಲಿ ತಲೆ ಎತ್ತು ತಲೆ ಎತ್ತು ಪುಟ್ಟ
ಮಾತಾಡ್ತೀರಾ ಮಾತಾಡ್ತೀರಾ
जोरले।
ತಲೆ ಎತ್ತು. ಹಾಂ.
ಮೈಕ್ ಹಾಕ್ಬಿಡ್ತೀನಿ
ಹಾಂ, ಸಿನಿಮಾ ನೋಡಕ್ ಬಂದಿದ್ಯಾ ನೀನು? ಹಾಂ. ದರ್ಶನ್
बहुत अच्छा है बोल।
ದರ್ಶನ್ ಸರ್ ಫ್ಯಾನಾ?
ಬಾಸ್
डर गया बच्चा। पिक्चर बहुत अच्छा है, एकदम लायक।
हाँ लाइव
टेंशन मत करना, ठीक है।
फैन शो के लिए आप लोग आए?
यहाँ एकदम पिक्चर देखने के लिए बहुत शुक्रिया।
ಸರ್ ನೀವೇನು ಹೇಳ್ತೀರಾ?
ಇರಿ ಇರಿ ಇರಿ
ಬಾಸ್ ಮೂವಿ ತುಂಬಾ ವೇಟ್ ತುಂಬಾ ವೇಟ್ ಮಾಡ್ತಾ ಇದೀವಿ, ಟಿಕೆಟ್ ಒಂದು ಸಿಗ್ತೇ ಇಲ್ಲ. ನಮ್ಮೂರು ಬಂದು ಚಾಮರಾಜನಗರ, ಇಲ್ಲೇ ಕೆಲಸ ಮಾಡೋದು. ಬೆಳಗ್ಗೆಯಿಂದ ಕಾಯ್ದು ಟಿಕೆಟ್ ಇಲ್ಲ, ಫುಲ್ ಸೋಲ್ಡ್ ಆಗ್ಬಿಟ್ಟಿದೆ. ವೇಟ್ ಮಾಡ್ತೀವಿ, ಬೆಳಗ್ಗೆನೂ ಇಲ್ಲ, ಇವಾಗೂ ಇಲ್ಲ. ಎರಡು ಸಂಡೆ ಕಾಯ್ಬೇಕು ಅಷ್ಟೇ ಇವಾಗ ಇಲ್ಲ.
ಇವಾಗ ನಿಮ್ಗೆ ಟಿಕೆಟ್ ಇಲ್ಲ
ಎಷ್ಟು ಜನ ಬಂದಿದ್ದೀರಾ ನೀವು ಟೋಟಲ್ ಎಷ್ಟೊತ್ತಿಗೆ ಬಂದಿದ್ದು?
ನಾನು ನಾನು ನಮ್ಮ ಚಿಕ್ಕಪ್ಪ ನಾನು ಆರು ಗಂಟೆಗೆ ಬಂದೆ.
ಮಧ್ಯಾಹ್ನ ಸಂಜೆ ಆರು ಗಂಟೆಗೆ.
ಹೌದು
ಅಂದ್ರೆ ಈಗ ಇಲ್ಲಿ ಮಾತ್ರ ಅಲ್ಲ, ಬೇರೆ ಬೇರೆ ಕಡೆ ಕೂಡ ಫ್ಯಾನ್ ಶೋಸ್ ಇದಾವೆ.
ನಾನು ಇಲ್ಲಿ ಬಿಟ್ಟು ಇನ್ನೆಲ್ಲೂ ಹೋಗಲ್ಲ ಇನ್ನೆಲ್ಲೂ ಹೋಗಲ್ಲ, ಇಲ್ಲೇ.
ಇದೇ ಇದೇ ಥಿಯೇಟ್ರು.
ಹೌದು ನನ್ನ ಫೇವ್ರೇಟ್ ಥಿಯೇಟರ್ ಸಿದ್ದೇಶ್ವರ.
ಇಷ್ಟೊತ್ತು ಸೆಲೆಬ್ರೇಷನ್ ನಡೀತು, ಪಟಾಕಿ ಬಿಟ್ರು, ಆ, ಹೆಂಗಿತ್ತು ಸೆಲೆಬ್ರೇಷನ್ ಎಲ್ಲ?
ತುಂಬಾ ಸಂತೋಷ ಫುಲ್ ಸುಸ್ತಾಗ್ಬಿಟ್ಟಿದೆ ಡ್ಯಾನ್ಸ್ ಆಡಿ ಆಡಿ ಸಿಕ್ಕಾಪಟ್ಟೆ ಸುಸ್ತಾಗ್ಬಿಟ್ಟಿದೆ. ತುಂಬಾ ಖುಷಿ ಆಗ್ತಿದೆ
ಸೊ ಕಾಟೇರ ಆ, ನೋಡೋದಕ್ಕೆ ಕುತೂಹಲಕಾರಿಯಾಗಿದ್ದೀರಾ? ಎ- ಎಷ್ಟು ಖುಷಿಯಾಗಿದ್ದೀರಾ ಈ ದಿನಕ್ಕೆ?
ತುಂಬಾ ಖುಷಿ ಇದೆ, ಸಿಕ್ಕಾಪಟ್ಟೆ ಖುಷಿ ಇದೆ. ಅದು ಒಂದೇ ಒಂದು ಫ್ಯಾನ್ಸ್ಗೋಸ್ಕರ ಕೇಳ್ತಿರೋದು, ನೆಕ್ಸ್ಟ್ ಮೂವಿಗೋಸ್ಕರ ಡಿ ಬಾಸ್ ಜೊತೆ ಕೇಳ್ತಿರೋದು.
ಏ ಇನ್ನೇನು ಕೇಳೋಣ
ಅವ್ರ ಚಾಲೆಂಜ್ ಇಷ್ಟ ದರ್ಶನ್ ಬೇಡ ನಮ್ಗೆ, ಡಿ ಬಾಸ್ ಅಂತ ನೇಮ್ ಹಾಕ್ಬೇಕು ಸ್ಕ್ರೀನಲ್ಲಿ.
ಎಲ್ಲರೂ ದೇವ್ರು ಇರೋ ಜಾಗದಲ್ಲಿ ಇದು ಮಾಡ್ತಾರೆ, ಪ್ರತಿಷ್ಠಾಪನೆ ಮಾಡ್ತಾರೆ ಆದ್ರೆ ಥಿಯೇಟ್ರಿಗೆ ದೇವ್ರ ಫಸ್ಟ್ ಟೈಮ್ ಕರ್ಸಿರೋದು ಫ್ಯಾನ್ಸ್ ಎಲ್ಲ.
ಹೌದು. ಹೌದು ತುಂಬಾ ಖುಷಿ ಆಗ್ತಿದೆ. ಯಾರು ಇದು ಕನ್ನಡ ಯಾರು ಕರ್ಸಿಲ್ಲ, ನಮ್ಮ ಬಾಸ್ಗೋಸ್ಕರ ಎಲ್ಲ ಕರ್ಸವ್ರೆ. ನಮ್ ಖುಷಿ ಅಂದ್ರೆ ಏನೋ, ಚಾಲೆಂಜ್ ಇಷ್ಟ ಬೇಡ, ಡಿ ಬಾಸ್ ಅಂತ ಬರಿಬೇಕು ಸ್ಕ್ರೀನಲ್ಲಿ. ಅದಕ್ಕೋಸ್ಕರ ಕಾಯ್ತಾ ಇದೀವಿ.
thank you thank you.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.